ನೃದೇಹಮಾದ್ಯಂ ಸುಲಭಂ ಸುದುರ್ಲಭಂ ಪ್ಲವಂ ಸುಕಲ್ಪಂ ಗುರುಕರ್ಣಧಾರಂ ಯದಾನುಕೂಲೇನ ನಭಸ್ವತೇರಿತಂ ಪುಮಾನ್ ಭವಾಬ್ಧಿಂ ನ ತರೇತ್ ಸ ಆತ್ಮಃ. ಮನುಷ್ಯ ದೇಹ ಸಿಗುವುದು ದುರ್ಲಭ. ಸಿಕ್ಕಾಗ ಅದೇ ದೋಣಿ, ಗುರುವೇ ನಾವಿಕ. ಅನುಕೂಲಕರವಾದ ಗಾಳಿಯಿಂದ ದೋಣಿ ನಡೆಯುವಾಗ ಸಂಸಾರ ಸಾಗರವನ್ನು ದಾಟಬೇಕು. ಇಲ್ಲದಿದ್ದರೆ ತನ್ನನ್ನೇ ಕೊಲೆ ಮಾಡಿಕೊಂಡಂತೆ. ಹಲವು ಜನ್ಮಗಳ ಪುಣ್ಯದ ಫಲವಾಗಿ ಮನುಷ್ಯ ಜನ್ಮ ಸಿಗುತ್ತೆ. ಹಾಗೆ ಸಿಕ್ಕಿದಾಗ ಜೀವನವೆಂಬ ದೋಣಿಗೆ ಗುರು ಅನ್ನೋ ನಾವಿಕರನ್ನು ಹುಡುಕ್ಕೊಳ್ಬೇಕು. ದೈವಾನುಗ್ರಹವೆಂಬ ಅನುಕೂಲಕರವಾದ ಗಾಳಿ ಬೀಸ್ತಾ ಇದ್ದಾಗ ಸಂಸಾರ ಸಾಗರವನ್ನು ದಾಟಬೇಕು. ಅಂದರೆ ಜನನ ಮರಣಗಳ ಚಕ್ರದಿಂದ ಮುಕ್ತಿ ಪಡೆದು ಮೋಕ್ಷ ಹೊಂದುವತ್ತ ನಮ್ಮ ಸಾಧನೆ ಇರಬೇಕು. ಇಲ್ಲದಿದ್ದರೆ ತನ್ನನ್ನು ತಾನೇ ಕೊಲೆ ಮಾಡಿಕೊಂಡಂತೆ ಮತ್ತದೇ ಹುಟ್ಟು ಸಾವುಗಳ ಚಕ್ರದಲ್ಲಿ ಸಿಲುಕಿಕೊಳ್ಳುತ್ತೇವೆ. ಮನುಷ್ಯನ ಜೀವನದ ಗುರಿ ಮೋಕ್ಷ ಸಾಧನೆಯೇ ಆಗಿರಬೇಕು.